ನಮಸ್ಕಾರ ವೀಕ್ಷಕರೇ, ಚಳಿಗಾಲದಲ್ಲಿ ಬಿಳಿ ಬಣ್ಣಕ್ಕೆ ತಿರುಗುವ 7 ಅದ್ಭುತ ಪ್ರಾಣಿಗಳ ಮತ್ತು ಪ್ರಕೃತಿಯ ಮ್ಯಾಜಿಕ್ ಜೀವಿಗಳ ಹಿಮಭರಿತ ಭೂದೃಶ್ಯಗಳಾಗಿ ಮಿಶ್ರಣಗೊಳ್ಳಲು ರೂಪಾಂತರಗೊಳ್ಳುತ್ತವೆ. ಅಂತಹ ಪ್ರಾಣಿಗಳ ಬಗ್ಗೆ ಪೂರ್ತಿಯಾಗಿ ಹೇಳುತ್ತೇನೆ, ಕೊನೆಯವರೆಗೂ ನೋಡಿ ಮತ್ತು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ, ವಿಡಿಯೋ ಒಳಗೆ ಹೋಗೋಣ. ಆರ್ಕ್ಟಿಕ್ ನರಿಗಳು ತುಪ್ಪಳವು ಚಳಿಗಾಲದಲ್ಲಿ ಕಂದು ಬಣ್ಣದಿಂದ ಬಿಳಿ ಬಣ್ಣಕ್ಕೆ ಬದಲಾಗುತ್ತದೆ. ಈ ರೂಪಾಂತರವು ಹಿಮಭರಿತ ಪರಿಸರದಲ್ಲಿ ಬೆರೆಯಲು ಸಹಾಯ ಮಾಡುತ್ತದೆ ಮತ್ತು ಪರಭಕ್ಷಕಗಳನ್ನು ಗುರುತಿಸಲು ಕಷ್ಟವಾಗುತ್ತದೆ. ಎರಡನೆಯದು ಸ್ನೋಶೋ ಹೆರೆ. ಚಳಿಗಾಲದ ತಿಂಗಳುಗಳಲ್ಲಿ ಸ್ನೋಶೋ ಹೆರೆನ ತುಪ್ಪಳವು ಬಿಳಿಯಾಗುತ್ತದೆ. ಈ ಬದಲಾವಣೆಯು ಹಿಮದಲ್ಲಿ ಪರಭಕ್ಷಕಗಳಿಂದ ಮರೆಮಾಡಲು ಸಹಾಯ ಮಾಡುತ್ತದೆ. ಶೀತ, ಹಿಮಭರಿತ ಆವಾಸ ಸ್ಥಳಗಳಲ್ಲಿ ಅದರ ಬದುಕುಳಿಯುವಿಕೆಯನ್ನು ಖಚಿತಪಡಿಸುತ್ತದೆ. ಮೂರನೆಯದು ಎರ್ಮಿನ್ ಅಥವಾ ಸ್ಟೋಟ್. ಬಿಳಿ ಚಳಿಗಾಲಕ್ಕಾಗಿ ತನ್ನ ಕಂದು ಬೇಸಿಗೆಯ ಕೋಟ್ ಅನ್ನು, ಅಂದರೆ ಬಣ್ಣವನ್ನು ಬದಲಿಸುತ್ತದೆ. ಈ ಬದಲಾವಣೆಯು ಹಿಮದಲ್ಲಿ ಬಹುತೇಕ ಅಗೋಚರವಾಗುವಂತೆ ಮಾಡುತ್ತದೆ, ಪರಭಕ್ಷಕಗಳಿಂದ ರಕ್ಷಿಸುತ್ತದೆ. ನಾಲ್ಕನೆಯದು ಪ್ಟಾರ್ಮಿಗನ್, ಒಂದು ರೀತಿಯ ಪಕ್ಷಿ. ಅದರ ಕಂದು ಗರಿಗಳನ್ನು ಕರಗಿಸಿ ಚಳಿಗಾಲಕ್ಕಾಗಿ ಬಿಳಿ ಬಣ್ಣವನ್ನು ಬೆಳೆಸುತ್ತದೆ. ಹಿಮಭರಿತ ಪ್ರದೇಶಗಳಲ್ಲಿ ಪರಭಕ್ಷಕಗಳಿಂದ ಸುರಕ್ಷಿತವಾಗಿರಲು ಈ ಮರೆಮಾಚುವಿಕೆ ಸಹಾಯ ಮಾಡುತ್ತದೆ. ಐದನೆಯದು ಸೈಬೀರಿಯನ್ ಹ್ಯಾಮ್ಸ್ಟರ್. ಚಳಿಗಾಲ ಸಮೀಪವಿರುವಂತೆ ಸೈಬೀರಿಯನ್ ಹ್ಯಾಮ್ಸ್ಟರ್ ತುಪ್ಪಳವು ಬಿಳಿಯಾಗುತ್ತದೆ. ಈ ಕಾಲೋಚಿತ ರೂಪಾಂತರವು ಅದರ ಹಿಮಭರಿತ ಪರಿಸರದಲ್ಲಿ ಬೆರೆಯಲು ಸಹಾಯ ಮಾಡುತ್ತದೆ. ಇದು ಪರಭಕ್ಷಕಗಳಿಗೆ ಕಡಿಮೆ ಗೋಚರಿಸುವಂತೆ ಮಾಡುತ್ತದೆ. ಆರನೆಯದು ಕಾಲಾರ್ಡ್ ಲೆಮಿಂಗ್. ಆರ್ಕ್ಟಿಕ್ನಲ್ಲಿ ಕಂಡುಬರುವ ಕಾಲಾರ್ಡ್ ಲೆಮಿಂಗ್ ಚಳಿಗಾಲದಲ್ಲಿ ತನ್ನ ತುಪ್ಪಳವನ್ನು ಕಂದು ಬಣ್ಣದಿಂದ ಬಿಳಿ ಬಣ್ಣಕ್ಕೆ ಬದಲಾಯಿಸುತ್ತದೆ. ಈ ರೂಪಾಂತರವು ಪರಭಕ್ಷಕಗಳನ್ನು ತಪ್ಪಿಸಲು ಸಹಾಯ ಮಾಡುತ್ತದೆ. ಮತ್ತು ಕೊನೆಯದಾಗಿ ಏಳನೆಯದು ಆರ್ಕ್ಟಿಕ್ ಮೂಲವು ತುಪ್ಪಳದ ಚಳಿಗಾಲದಲ್ಲಿ ಬೂದು ಕಂದು ಬಣ್ಣದಿಂದ ಬಿಳಿ ಬಣ್ಣಕ್ಕೆ ತಿರುಗುತ್ತದೆ. ಈ ಬದಲಾವಣೆಯು ಹಿಮಭರಿತ ಹಿಮದ ವಿರುದ್ಧ ಅತ್ಯುತ್ತಮ ಮರೆಮಾಚುವಿಕೆಯನ್ನು ಬದಲಾಯಿಸುತ್ತದೆ. ಕಠಿಣದ ಆರ್ಕ್ಟಿಕ್ ಹವಾಮಾನದಲ್ಲಿ ಪರಭಕ್ಷಕಗಳಿಂದ ರಕ್ಷಿಸುತ್ತದೆ.